ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹು ನಿರೀಕ್ಷೆಯ ರಾಧೇಯ ಸಿನಿಮಾ ನವೆಂಬರ್ 21ಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಈಗ ರಿಲೀಸ್ ಆಗಿರುವಂತಹ ಟೀಸರ್ ಆಗಿರ್ಬೋದು, ಹಾಡಾಗಿರ್ಬೋದು, ಕೇಳೋದಕ್ಕೆ ಇಂಪ್ ಅನ್ನಿಸ್ತಾ ಇದೆ. ಟೀಸರ್ನಲ್ಲಿ ನಾವು ಅಜಯ್ ರಾವ್ ಸರ್ನ ನೋಡಿ, ಏನಪ್ಪ ಇವ್ರಿಗೆ ವಯಸ್ಸೇ ಆಗೋದಿಲ್ವಾ, ಏನು ಕತೆ, ಏನು ಮಾಡ್ತಾರೆ, ಇವ್ರ ಸೀಕ್ರೆಟ್ ಏನು ಅನ್ನೋ ಒಂದು ಪ್ರಶ್ನೆ 100% ನಮಗೆಲ್ಲರೂ ಕೂಡ ತಲೆಯಲ್ಲಿ ಓಡುವಂಥ ಪ್ರಶ್ನೆ ಅಂತ ಹೇಳಲೇಬಹುದು. ಸೊ ನನ್ನ ಜೊತೆ ಅಜಯ್ ರಾವ್ ಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಈ ಸಿನಿಮಾ ಜರ್ನಿ ಹೇಗಿತ್ತು, ಇದನ್ನೆಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಕೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಸ್ವೀಟ್ 16 ಆರ್ 15 ಥರ ಕಾಣಿಸ್ತಾ ಇದ್ದೀರಾ. ಏನಿದರ ಸೀಕ್ರೆಟ್ ಅಂತ ಹೇಳಿ ಸರ್. ವಯಸ್ಸೇ ಆಗಲ್ಲ ನಿಮಗೆ ಅಂತ ಅನಿಸುತ್ತೆ. ನಾವೆಲ್ಲ ಸ್ಕೂಲಲ್ಲಿ ನೋಡ್ತಾ ಇದ್ವಿ, ಈಗ ನೋಡಿದ್ರೆ ನಾವೇ ಏಜ್ ಆದಂಗೆ ಇದ್ದೀವಿ.
ಏನೋ ಗೊತ್ತಿಲ್ಲ, ಯಾವಾಗ ಮನಸ್ಸಿಗೆ ವಯಸ್ಸಾಗುತ್ತೆ, ದೇಹಕ್ಕೆ ವಯಸ್ಸಾಗುತ್ತೆ ಅನಿಸುತ್ತೆ. ಮೇ ಬಿ ನಾವು because ಅದೇ ಥರದ ಕಥೆಗಳು ಮಾಡ್ತಿರ್ತೀವಿ, ಅಂದರೆ related to youths. So maybe directors, producers ನಮ್ಮನ್ನು ಆ ಥರ ಹಾಗೆ ಪೋರ್ಟ್ರೇ ಮಾಡ್ತಿರ್ತಾರಲ್ಲ, ಸೊ ಗೊತ್ತಿಲ್ಲದೆ ಆ ಒಂದು ಎನರ್ಜಿ ಹಾಗೆ ಫ್ಲೋ ಆಗ್ತಾ ಇರುತ್ತೆ. ನಾವು ಆ ಕ್ಯಾರೆಕ್ಟರ್ನಲ್ಲೇ ಇದ್ದು ಇದ್ದು, ಆ ಯೌವನದ ಕ್ಯಾರೆಕ್ಟರ್ಸ್ನಲ್ಲಿ ಇದ್ದಿದ್ದು ಪ್ರಾಬಬ್ಲಿ ನಮ್ಮ ಬಿಹೇವಿಯರ್ಸ್, ನಮ್ಮ ಮೈಂಡ್ ಸ್ಟೇಟಸ್ ಹಾಗೆ ಇರೋದ್ರಿಂದ ದೈಹಿಕವಾಗಿ ಅಷ್ಟೊಂದು ಬದಲಾವಣೆ ಕಾಣ್ತಾ ಇಲ್ಲ ಅಂತ ಅನಿಸುತ್ತೆ. ಬಟ್ ಅದಕ್ಕೆ ಅಂತಲೇ ಏನು ಎಕ್ಸ್ಟ್ರಾ ಎಫರ್ಟ್ ಹಾಕಿರೋದಾಗಲಿ, ಸೀಕ್ರೆಟ್ ಆಗಲಿ ಏನೂ ಇಲ್ಲ. Just stay calm, stay peaceful, workout ಮಾಡಿ. ಆಮೇಲೆ ನಂದು ಆ್ಯಕ್ಚುಲಿ ಫುಡ್ ಡಯಟ್ ಏನೂ ಚೇಂಜ್ ಆಗಿಲ್ಲ. ನಾನು SSLCನಲ್ಲಿ ಏನು ತಿಂತಾಯಿದ್ದೆ, ಇವತ್ತು ಅಷ್ಟೇ ತಿಂತೀನಿ, ಅದನ್ನೇ ತಿಂತೀನಿ. ಸೊ ಎಫರ್ಟ್ ಅಂತ ಅದಕ್ಕೆ ಅಂತ ಹಾಕಿ ಏನೂ ಮಾಡಿದ್ದಿಲ್ಲ.
Super sir. Sir, Yuddhakanda cinema ನಮಗಂತೂ ಅಳಿಸಿದಂಥ ಸಿನಿಮಾ. ಆ ನಿಮ್ಮ ಪಾತ್ರ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ನಮ್ಮನ್ನು ಕಾಡಿದೆ. ಸೊ ಈಗ ನಮ್ಮನ್ನು ಸೈಕ್ ಸೈಕ್ ಥರ ಮಾಡೋದಕ್ಕೆ ರಾಧೇಯ ಮೂಲಕ ಎಂಟ್ರಿ ಆಗ್ತಾ ಇದ್ದೀರಾ. 100% ನಮ್ಮನ್ನು ಸೈಕ್ ಮಾಡ್ತೀರಾ ಅಂತ ಅನಿಸುತ್ತೆ ನನಗೆ. ಈ ಸಿನಿಮಾದ ಜರ್ನಿಯ ಬಗ್ಗೆ ಹೇಳೋದಾದರೆ, ಈ ಸಿನಿಮಾ ನಿಮಗೆ ವೆರಿ ಸ್ಪೆಷಲ್ ಅಂತ ಅನಿಸುತ್ತೆ. ಯಾಕಂದರೆ ಈ ಥರ ಪಾತ್ರದಲ್ಲಿ ಇಷ್ಟು ಸಿನಿಮಾಗಳಲ್ಲಿ ನೀವು ಕಾಣಿಸೇ ಇಲ್ಲ, ಅಂತಹ ಒಂದು ಅದ್ಭುತ ಪಾತ್ರ ನಿಮ್ಗೆ ಸಿಕ್ಕಿದೆ. ಈ ಜರ್ನಿ ಬಗ್ಗೆ ಹೇಳೋದಾದರೆ sir.
See, as an actor ನನಗೆ ತುಂಬ ತುಡಿತಾ ಇದೆ, ಅಂದರೆ ಬೇರೆ ಬೇರೆ ಥರದ ಪಾತ್ರಗಳು ಮಾಡಬೇಕು ಅಂತ. ಎಸ್, ಅಫ್ಕೋರ್ಸ್ ರಾಧೇಯ ಅನ್ನೋ ಒಂದು ಸಿನಿಮಾ, ಈ ಪಾತ್ರ ನಂಗೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತ ಭಾವಿಸ್ತೀನಿ. And all credit goes to the writers, the directors. ಅವ್ರು ನಂಬಿ ಅಜಯ್ ರಾವ್ ಈ ಥರ ಪರ್ಫಾರ್ಮ್ ಮಾಡಬಲ್ಲ ಅಂತ ತೊಗೊಂಡು ಬರ್ತಾರಲ್ಲ, ಸೊ ಅವರಿಗೆ ಧನ್ಯವಾದಗಳು. I think ನಮ್ಮ ವೇದಗುರು ಅವರು ತುಂಬ ಒಂದು ನಂಬಿಕೆ ಇಟ್ಟು, ಯಾರೂ ಕಾಣದೇ ಇರತಕ್ಕಂತಹ ವಿಷಯಗಳು ನನ್ನಲ್ಲಿ ಕಂಡು, ಅಂದರೆ ಸಾಫ್ಟ್ ಲವರ್ ಬಾಯ್ ಆಗಿದ್ದಂಥ ಹುಡುಗ ಇವನಿಗೆ ನಾವು ಸೈಕಾಟಿಕ್ ಕ್ಯಾರೆಕ್ಟರ್ಸ್ಗಳನ್ನ ಮಾಡಿಸ್ಬೋದು, ಇವನಲ್ಲಿ ಒಂದು ಡಿಫ್ರೆಂಟ್ ಶೇಡ್ ಇದೆ. ಆ್ಯಂಡ್ ಯಾವಾಗಲೂ ಹಾರಿಫಿಕ್ ಏನಪ್ಪ ಅಂತಂದರೆ, ನೋಡೋಕ್ಕೆ ನೀವು ವಿಕಾರವಾಗಿದ್ದು ಆಲ್ರೆಡಿ ಬ್ರೂಟಲಾಗಿ ಕಾಣಿಸೋ ಅಂಥವ್ರು ಆ್ಯಂಗರ್ ತೋರಿಸೋದ್ರಲ್ಲಿ ಹೊಸ್ತನ ಇಲ್ಲ.
ಭಾಳ ಸಾಫ್ಟಾಗಿದ್ದು ಅವರು ರಿವೋಲ್ಟ್ ಆಗುವಂಥ ವಿಚಾರಗಳಿದೆಯಲ್ಲ, ಅದು that is more ferocious, ಅದು ಭಯ ಪಡುವಂಥ ವಿಷಯ. ಸೊ ಆ ಥರದ್ದೊಂದು ಆಲೋಚನೆಗಳು ಇಟ್ಕೊಂಡು ಈ ಕ್ಯಾರೆಕ್ಟರ್ ನನ್ನ ಮುಖಾಂತರ ಮಾಡಿಸಿರ್ತಕ್ಕಂಥದ್ದು. I am really very blessed. And ನಾನು ಕಾಯ್ತಾ ಇದ್ದೆ ಈ ಥರದ್ದು ಯಾರಾದರೂ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳು ನನ್ನಲ್ಲಿ ಮಾಡಲಿ, ನಾನು ಮಾಡಬೇಕನ್ನೋ ಒಂದು ಬಯಕೆ ನನ್ನಲ್ಲಿತ್ತು. ಸೊ ಅದು ಕೂಡ ಬಂದಿರತಕ್ಕಂಥದ್ದು. So I am very happy and I think judgement ಕೊಟ್ಟಿದ್ದೀನಿ ಅಂತ ಅನ್ಸತ್ತೆ ನನ್ನ ಪ್ರಯತ್ನದ ಪ್ರಕಾರ.
ಸೂಪರ್ ಸರ್. ಎಷ್ಟು ಮರ್ಡರ್ ಮಾಡಿದ್ದೀರಾ ಸರ್
ಒಂದು 30 ಮೇಲೆ
ಸಿನಿಮಾದಲ್ಲಿ?
ಸಿನಿಮಾದಲ್ಲಿ. ನಿಜವಾಗಿ ಮಾಡಿದ್ರೆ ನಾನು ಇಲ್ಲಿ ಬಂದು ಇಂಟರ್ವ್ಯೂ ಕೊಡ್ತೀನಿ ನಿಮಗೆ.
ಸಿನಿಮಾದಲ್ಲಿ ಸಿನಿಮಾದಲ್ಲಿ 30 ಮರ್ಡರ್ ಮಾಡಿದ್ದೀರಾ ಸರ್. ಎಲ್ಲವೂ ಪ್ರೀತಿಗಾಗಿನಾ ಸರ್, ಹೆಂಗೆ ಸರ್? ಅಥವಾ ಮರ್ಡರ್ ಮಾಡಿದ್ಮೇಲೆ ಪ್ರೀತಿ ಆಗುತ್ತಾ ಅಂತ ಥಿಯೇಟ್ರಿಗೆ ಬಂದು ನೋಡಿ ಅಂತ?
ಯಾವ ಕಾರಣಕ್ಕೆ ಅನ್ನೋದು ನೀವು ಸಿನಿಮಾ ನೋಡಬೇಕಾಗತ್ತೆ. ಅದೇ ಇರೋದು ವಿಭಿನ್ನತೆ. ಈಗ ಪ್ರೀತಿಗೋಸ್ಕರ ಮರ್ಡರ್ ಮಾಡುವಂಥದ್ದು ಅಫ್ಕೋರ್ಸ್ ಆ ಥರದ ಕಥೆಗಳು ಬಂದಿದ್ದಾವೆ, ಇಲ್ಲ ಅಂತಲ್ಲ.
ಹೌದು
ಇದು ಹೇಳೋದು ಬಹಳ ಕಷ್ಟ ಆಗುತ್ತೆ. ವೆರಿ ರೆಬೆಲಿಯಸ್ ಕ್ಯಾರೆಕ್ಟರ್. ಯಾವ ಕಾರಣಕ್ಕೆ ಮಾಡ್ತಾನೆ ಅಂದರೆ ಅಲ್ಲಿ ಸಾಕಷ್ಟು ವಿಚಾರ ಬರುತ್ತೆ, ಪ್ರೀತಿ ಬರುತ್ತೆ, ಸೊಸೈಟಿ ಬರುತ್ತೆ, ತಾಯಿ ಬರ್ತಾರೆ. ಈಗ 30 ಮರ್ಡ್ರ್ ಮಾಡ್ತೀನಿ ಅಂದರೆ ಒಂದೇ ವಿಷಯಕ್ಕೆ 30 ಮರ್ಡ್ರ್ ಮಾಡ್ತಾ ಹೋದರೆ ಅದಕ್ಕೊಂದು ಮಜಾ ಇರಲ್ಲ, ಬೋರ್ ಆಗುತ್ತೆ.
ಹೌದು.
ಗುರು ನಿನ್ನ ನೆಕ್ಸ್ಟ್ ಯಾವುದಕ್ಕೆ ಮಾಡ್ತಾಯಿದ್ದೀಯ ಹೇಳು ಗುರು ಅಂತಾರೆ. ಸೊ ಹಾಗೆ ಬೇರೆ ಬೇರೆ ಥರದ ರೀಸನ್ಸ್ ಇದ್ದಾವೆ ಅದಕ್ಕೆ. ಆ ರೀಸನ್ನಿಗೂ ಜಸ್ಟಿಫಿಕೇಷನ್ಸ್ ಕೊಡ್ತಾ ಹೋಗ್ತೀವಿ.
ಓಕೆ
ಸೊ ಅದು ಆ ಥ್ರಿಲ್, ಆ ಮಜಾ ಥಿಯೇಟ್ರ್ನಲ್ಲೇ ನೋಡಿದರೆ ಚೆನ್ನಾಗಿರುತ್ತೆ.
ಸರ್, ನಿಮ್ಮ ಡೈರೆಕ್ಟರ್ ಬಂದು ನಿಮ್ಗೆ ಈ ಥರ ಕಥೆ ಇದೆ, ನಿಮ್ಮ ಪಾತ್ರ ಹೀಗಿರುತ್ತೆ, ರಾಕ್ಷಸನ ರೂಪ ತಾಳಬೇಕಾಗುತ್ತೆ ಅಂತೆಲ್ಲ ಅಂದಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು? ನೀವು ಅದಕ್ಕೆ ಮಾಡ್ಕೊಂಡಂಥ ಪ್ರಿಪ್ರೇಷನ್ ಹೇಗಿತ್ತು ಅಂತ ಹೇಳಿ. ಯಾಕಂದರೆ ನಾವು ಕಂಡಂತೆ ನೀವು ತುಂಬ ಸಾಫ್ಟ್ ಆಗಿರ್ತೀರ, ಜಾಸ್ತಿಯಾಗಿ ನಮಗೆ ಲವರ್ ಬಾಯ್ ಥರನೋ ಅಥವಾ ಇನ್ನೊಂದು ಯಾವ ಥರ ಕಾಣಿಸುತ್ತೆ. ಬಟ್ ಈ ಸೈಕ್ ಥರ ಲುಕ್ ಅಂತಂದು ಬಂದಾಗ ನೀವು ಕೂಡ ಮೈಂಡಲ್ಲೆಲ್ಲ ಚೇಂಜ್ ಮಾಡಿಕೊಂಡು ನಾನು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತೆಲ್ಲ ರೆಡಿಯಾಗಿದ್ದು, ಹೇಗೆ ರೆಡಿ ಆದ್ರಿ ಅಂತ ಹೇಳಿ?
ಇಲ್ಲ, ಫಸ್ಟ್ ಆಫ್ ಆಲ್ ಸ್ಕ್ರಿಪ್ಟ್ ಕೇಳಿದಾಗ ತುಂಬ ಖುಷಿ ಆಯಿತು ನನಗೆ. Because ಒಂದು ಹೊಸ ಪ್ರಯತ್ನ ಮಾಡೋದಕ್ಕೆ, ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ, ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ ಅನ್ನೋದು. ಆ್ಯಂಡ್ ಪ್ರಿಪ್ರೇಷನ್ಸ್ ಅಂತ ಮಾಡ್ಕೊಂಡಿದ್ದ, ಫಿಸಿಕಲ್ ಮಾಡ್ಕೊಂಡಿದ್ವಿ. ಲೈಕ್ ಒಂಚೂರು ಬಾಡಿ ಬಿಲ್ಡ್ ಮಾಡಬೇಕಾಗಿತ್ತು. ಆ್ಯಂಡ್ ಹೇರ್ ಸ್ಟೈಲಿಂಗ್, ಅಂದರೆ ಸ್ಮೂತ್ನಿಂಗ್ ಮಾಡಿಕೊಂಡು ಫ್ರಂಟ್ ಫಾಲ್ ಹೇರ್ಸ್ ಮಾಡ್ಕೋಬೇಕಾಯಿತು. ಪರ್ಫಾರ್ಮೆನ್ಸ್ ವೈಸ್ ಆಲ್ರೆಡಿ ಆ ಕಿಚ್ಚಿತ್ತಲ್ಲ ನನ್ನಲ್ಲಿ, ಯಾರಾದರೂ ಒಂದು ಒಳ್ಳೆ ಕ್ಯಾರೆಕ್ಟರ್ಸ್ ಕೊಟ್ರೆ ಅನ್ನೋದು.
ಹೌದು ಹೌದು.
ಸೊ ಆ ಹಸಿವು, ಆ ಆ್ಯಂಗರ್ ಆಲ್ರೆಡಿ ಕಾಯ್ತಾ ಇತ್ತು.
ಸೂಪರ್.
ಸೊ ಪ್ಲೇಟ್ ಮೇಲೆ ಸರ್ವ್ ಆಗಿತ್ತಲ್ಲ, ತಿನ್ನೋದೊಂದು ಬಾಕಿ ಇತ್ತು ಅಷ್ಟೇ.
ಸರ್, ನೀವೊಂದು ಮಾತು ಹೇಳ್ತೀರಾ, ರಾಧೇಯ ಸಿನಿಮಾದ ನಿಜವಾದ ಹೀರೋ ಅಂತ ಬಂದಾಗ ಡೈರೆಕ್ಟ್ರಿಗೆ ಒಂದು ಮಾತನ್ನು ಹೇಳ್ತೀರಾ, ಡೈರೆಕ್ಟ್ರು ನಿಜವಾದ ಹೀರೋ ಅಂತ ಹೇಳ್ತೀರಾ. ಸರ್, ಅವ್ರ ವರ್ಕ್ ನಿಮಗೆ ಯಾಕೆ ಇಷ್ಟ ಆಯಿತು, ಅವ್ರ ಬಗ್ಗೆ ಹೇಳೋದಾದರೆ ಸರ್?
ಅಲ್ಲ, ಡೈರೆಕ್ಟರ್ಸ್ ವರ್ಕ್ ನೀವು ಸಿನಿಮಾ ನೋಡಿದ್ರೇ ಅದು ಗೊತ್ತಾಗಕ್ಕೆ ಸಾಧ್ಯ. ಅದು ಯಾವುದೇ ಸಿನಿಮಾ ಒಂದು ಸೆಲೆಬ್ರಿಟಿ ಅಥವಾ ಸ್ಟಾರ್ ಆರ್ಟಿಸ್ಟ್ ಯಾವುದೇ ಒಂದು ಕ್ರೇಜ್ ಮೇಲೆ ಒಂದು ಹಾರ್ಡ್ ಹಿಟ್ ಆಗಿರ್ಬೋದು, ನಾನಾ ಕಾರಣಗಳು ಇರುತ್ತೆ ಸಿನಿಮಾ ಓಪನಿಂಗ್ ತೊಗೊಳೋದಕ್ಕೆ.
ಬಟ್ ಒಬ್ಬ ಡೈರೆಕ್ಟರ್ ಕೆಲಸ ಗೊತ್ತಾಗೋದು ನಿಮಗೆ ಸಿನಿಮಾ ರಿಲೀಸ್ ಆದಮೇಲೆ. ನಿಮಗೆ ಥಿಯೇಟ್ರಿಗೆ ಜನನ್ನ ಕರ್ಕೊಂಬರೋದು ಮಾತ್ರ ಬೇರೆ ಬೇರೆ ಕಾರಣಗಳು, ಗಿಮಿಕ್ಸ್ಗಳು, ಪಬ್ಲಿಸಿಟಿ, ಬೇರೆ ಥರದ ಆಕರ್ಷಣೆಗಳು ಬೇಕಾಗುತ್ತೆ. ಒನ್ಸ್ ಸಿನಿಮಾ ರಿಲೀಸ್ ಆದಮೇಲೆ ಒಬ್ಬ ಪ್ರೇಕ್ಷಕ ನೋಡೋದು ಒಬ್ಬ ಡೈರೆಕ್ಟರ್ ಕೆಲಸನೇ. ಅಲ್ಲೂ ಅಫ್ಕೋರ್ಸ್ ಒಬ್ಬ ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ನ ನೋಡಿ ಅವರು ಮೆಸ್ಮರೈಸ್ ಆಗಿರ್ಬೋದು, ಬಟ್ ಅದ್ರ ಹಿಂದೆನೂ ಒಬ್ಬ ಡೈರೆಕ್ಟರ್ ಕೆಲಸನೇ ಇರುತ್ತೆ, ಒಬ್ಬ ರೈಟ್ರ್ ಕೆಲಸನೇ ಇರುತ್ತೆ. ಸೊ 21ಕ್ಕೆ ನಾನು ಹೇಳೋದು ಬೇಡ, ಗುರುವರ ಕೆಲಸ ನಿಮಗೆ 21ನೇ ತಾರೀಕು ಮೇಲೆ ಗೊತ್ತಾಗುತ್ತೆ.
ಓಕೆ ಸರ್, ಸೋನಲ್ ಮಾಂಟೆರೋ ಅವ್ರ ಜೊತೆ ತೆರೆ ಹಂಚ್ಕೊಂಡ್ರಿ, ಹೇಗಿತ್ತು ಸರ್ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ ಅನುಭವದ ಬಗ್ಗೆ ಹೇಳೋದಾದರೆ?
ಇಲ್ಲ, ವೆರಿ ಸ್ವೀಟ್ ಆ್ಯಕ್ಚುಲಿ, ತುಂಬ ಖುಷಿ ಆಯಿತು. ವೆರಿ ಪ್ರೊಫೆಷ್ನಲ್ ಗರ್ಲ್, ಎಲ್ಲೂ ಕೂಡ ಒಂಚೂರು ಟ್ಯಾಂಟ್ರಮ್ಸ್ ಇಲ್ಲದೆ, ಇನ್ ಟೈಮ್. ಆ್ಯಂಡ್ ಸಿ, ನಾನು ಆ್ಯಸ್ ಎನ್ ಆ್ಯಕ್ಟರ್ ನಾನು ಇಲ್ಲಿವರೆಗೂ ಕೆಲಸ ಮಾಡೋಂಥ ಎಲ್ಲ ಹೀರೋಯಿನ್ಗಳನ್ನು ನಾನು ಅಂದರೆ ಒಂದೇ ಒಂದು ಬಯಸೋದೇನೆಂದರೆ ಹೀರೋಯಿನ್ಸ್ ಆಗಿ ಬರಬೇಡಿ, ಆ್ಯಕ್ಟರ್ಸ್ ಆಗಿ ಬನ್ನಿ ಅಂತಲೇ ನಾನು ಬಯಸೋದು. ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ನಾನು ಯಾವತ್ತೂ ನನ್ನನ್ನು ನಾನು ಹೀರೋ ಥರ ನೋಡೋದೇ ಇಲ್ಲ. ಆ್ಯಂಡ್ ಸೇಮ್ ವೇ ಎದುರುಗಡೆ ಬಂದವ್ರು ನಾನು ಹೀರೋಯಿನ್ ಥರ ನೋಡೋದೇ ಇಲ್ಲ. ನೀವು ನಿಮ್ಮ ಹೀರೋಯಿನ್ ಐಡಿಯಾಲಜಿ ಅಥವಾ ಆ ಟ್ಯಾಂಟ್ರಮ್ಸ್ ಕ್ಯಾರಿ ಮಾಡ್ಕೊಂಬರೋದಿದ್ರೆ ದಯವಿಟ್ಟು ನನ್ನ ಜೊತೆ ಕೆಲಸ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಆ ರೀತಿಯಲ್ಲಿ ಬಹಳ ಅಂದರೆ ಹಿಟ್ಟಾಗಿರ್ತಕ್ಕಂಥ ಅಷ್ಟು ಸಿನಿಮಾಗಳಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಎಲ್ಲ ಹೀರೋಯಿನ್ಸ್ ವೆರಿ ಪ್ರೊಫೆಷ್ನಲ್ ಆಗಿ ಆ್ಯಸ್ ಅನ್ ಆ್ಯಕ್ಟರ್ಸ್ ಬಂದಿರತಕ್ಕಂಥದ್ದು. ಆ್ಯಂಡ್ ಇನ್ that Sonal ಅವರು ಕೂಡ very professional actor, very good actor.
Okay.
ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಆ ಭಾವನೆಗಳು ಎಕ್ಸ್ಪ್ರೆಸ್ ಮಾಡೋ ರೀತಿನಲ್ಲಾಗಿರ್ಬೋದು, ಚೆನ್ನಾಗಿ ಬಂದಿಲ್ಲ ಅಂದರೆ ಇನ್ನೊಂಚೂರು ಚೆನ್ನಾಗಿ ಮಾಡೋಣ ಎಫರ್ಟ್ ಆಗಿರ್ಬೋದು. ಸೊ ಅಲ್ಲಿ ನಮಗೆ ಏನಾಗುತ್ತೆ, ಒಬ್ಬರಿಂದ ಒಬ್ಬರು ಇನ್ಸ್ಪಿರೇಷನ್, ಪ್ರೇರಣೆ ಅನ್ನೋದು ಸಿಗ್ತಾ ಹೋಗುತ್ತೆ. So in that way it was very lovely working with Sonal.
Super sir. ಇಡೀ ರಾಧೇಯ ಅಂತ ಬಂದಾಗ ನಾನೀಗ ರಾಧೇಯ ಸಿನಿಮಾ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ನಾನು ಒಂದು ತಲೆಯಲ್ಲಿ ಇಟ್ಕೊಂಡಿದ್ದೀನಿ, ನಾನು ಈ ಸಿನಿಮಾದಲ್ಲಿ ಸರ್ನ ಕಂಪ್ಲೀಟ್ ಬೇರೆ ಥರ ಲುಕ್ಕಲ್ಲಿ ನೋಡ್ತೀನಿ, ನನ್ನನ್ನು ಬೇರೆ ಥರನೇ ಕಾಡಬಹುದು ಅಜಯ್ ಸರ್ ಅಂತ ಹೋಗ್ತೀನಿ. ಅದನ್ನು ಹೊರತುಪಡಿಸಿ ಬೇರೆ ನಾನು ಏನೇನೇನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು ಸರ್ ಸಿನಿಮಾದಲ್ಲಿ ಅಂತೇಳಿ, ಮನರಂಜನೆ ಓಕೆ, ಅದನ್ನು ಬಿಟ್ಟು ಇದಿರುತ್ತೆ ಅದಿರುತ್ತೆ ಅಂತ ಬಂದಾಗ ಸರ್ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಇಡೀ ರಾಧೇಯದ ಬಗ್ಗೆ?
See, it's complete cinema package. One ಸಾರಿ, ತೊಂದರೆ ಇಲ್ವಲ್ಲ? Because if Sonal ಬಂದರೆ ಅಂತ. ಸಿ, ರಾಧೇಯ ಓವರಾಲ್ ಒಂದು ಕಂಪ್ಲೀಟ್ ಸಿನಿಮಾ ಪ್ಯಾಕೇಜ್. ನಮಗದು ಬಹಳ ಕಷ್ಟ ಆಗುತ್ತೆ, ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಇದನ್ನು ನೋಡ್ಬೋದು, ಇದು ಸಿಗುತ್ತೆ. ನಾವು ಪ್ರಾಮಾಣಿಕವಾಗಿ ಒಂದು ಸಿನಿಮಾ ಮಾಡಿರ್ತೀವಿ, ಆ ಸಿನಿಮಾ ಯಾವ ಕಾರಣಕ್ಕೆ ಇಷ್ಟಪಡ್ತಾರೆ, ಯಾವ ಕಾರಣಕ್ಕೆ ರಿಜೆಕ್ಟ್ ಆಗುತ್ತೆ, ನಮ್ಗೆ ಅದು ನಿಜವಾಗ್ಲೂ ಗೊತ್ತಾಗಲ್ಲ. ಬಟ್ ಆನೆಸ್ಟಿ ಅನ್ನೋದಿರುತ್ತಲ್ಲ, ಅಂದರೆ ಇದು ಯಾವುದು ಲೆಕ್ಕ ಹಾಕದೆ, ಓ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿದರೆ ಜನ ನೋಡ್ಬಿಡ್ತಾರೆ, ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರೆ ಸಿನಿಮಾ ಹಿಟ್ ಆಗಿಬಿಡುತ್ತೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ನ ಮಾಡದೆ ಸಿನಿಮಾ ಮಾಡಿದ್ದೀವಿ. So I think that is the best part. ನಾನು ಡಬ್ಬಿಂಗ್ ಮಾಡಬೇಕಾದ್ರೂ ಅದನ್ನೇ ಯೋಚನೆ ಮಾಡಿದೆ. ಕೆಲವೊಂದು ಸಿನಿಮಾಗಳಲ್ಲಿ ಸರ್ ಈ ಸಾಂಗ್ ಹಿಂಗೆ ಮಾಡಿಬಿಟ್ರೆ ಜನ ಇದು ಈಗಿನ ಟ್ರೆಂಡಲ್ಲಿ ಇದು ಓಡ್ಬಿಡುತ್ತೆ. ಸೊ ಆ ಲೆಕ್ಕಾಚಾರ ಹಾಕಿ ಮಾಡಿದಾಗಲೇ ಅದು ಫೇಲಿಯರ್ಸ್ ಆಗ್ತಾ ಇರುತ್ತೆ ಅನ್ಸುತ್ತೆ.
ಹೌದು
ನಾವು ಇಲ್ಲೇನು ಲೆಕ್ಕ ಹಾಕಿಲ್ಲ, ವೆರಿ ಇನ್ನೋಸೆಂಟ್, ವೆರಿ ಆನೆಸ್ಟ್ಲಿ ಮನಸ್ಸಿಗೆ ಏನು ಬಂತು ಅದನ್ನು ಹಾಕಿ ಸಿನಿಮಾ ಮಾಡಿದ್ದೀವಿ. ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತೆ, ಏನೇನು ನೋಡಿ ಇಷ್ಟಪಟ್ಟು ಸಿನಿಮಾ ಗೆಲ್ಲಿಸ್ತಾರೆ, ನಾವು ಕಾಯ್ತಾ ಇದ್ದೀವಿ ಆ್ಯಕ್ಚುಲಿ.
ಹೌದೌದು ಸರ್, ಹತ್ತತ್ರ 25 ವರ್ಷಗಳ, ನಿಯರ್ 25 ವರ್ಷಗಳ ಸಿನಿಮಾ ಜರ್ನಿ ಅಂತಲೇ ಹೇಳ್ಬೋದು ನಿಮ್ಮದು. ಒಳ್ಳೊಳ್ಳೆ ಸಿನಿಮಾಗಳನ್ನ ಇಂಡಸ್ಟ್ರಿಗೆ ಕೊಟ್ಟಿದ್ದೀರಾ.
ನಿಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದಂತಹ ಅದ್ಭುತ ಕಲಾವಿದ ನೀವು. ಯಾವುದೇ ಪಾತ್ರ ಕೊಟ್ಟರು ಕೂಡ ಆ ಪಾತ್ರದೊಳಗೆ ಜೀವಿಸುವಂತಹ ಒಂದು ಪ್ರತಿಭೆ. ಹೇಗಿತ್ತು ಸರ್ ಇಡೀ ಜರ್ನಿ? ಕುತ್ಕೊಂಡೇನಾ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಏನು ಗೊತ್ತೇ ಆಗ್ತಾ ಇಲ್ಲ ಟೈಮ್ ಹೋಗಿರೋದು. ಯಾರಾದರೂ ಹಿಂಗೆ ಜ್ಞಾಪಿಸ್ದಾಗ ಗೊತ್ತಾಗತ್ತೆ ಹೊರತು, ಈಗ ನಿನ್ನೆ ಮೊನ್ನೆ ತಾನೇ ಎಕ್ಸ್ಕ್ಯೂಸ್ ಮಿ ಸಿನಿಮಾದ ಮುಹೂರ್ತ ಆಗಿದೆ ಅಂತಲೇ ಅನಿಸುತ್ತೆ. ಟು ಬಿ ಫ್ರ್ಯಾಂಕ್, ಹಿಂಗೆ ಕುತ್ಕೊಂಡು ನೆನೆಸ್ಕೊಂಡ್ರೆ ಯಾರ್ಯಾರು ಆ್ಯಕ್ಟ್ ಮಾಡಿದರು, ಯಾರ್ಯಾರು ಪ್ರೊಡ್ಯೂಸ್ ಮಾಡಿದರು, ಇದೆಲ್ಲ ನೆನೆಸ್ಕೊಳ್ತಾ ಹೋದರೆ ಓ ಹೌದಲ್ಲ, ಇಷ್ಟು ದೊಡ್ಡ ಜರ್ನಿ ಅನಿಸುತ್ತೆ. ಅಷ್ಟು ಬಿಟ್ಟರೆ ಆನ್ ಎ ಬಲ್ಕ್ ಯೋಚನೆ, ಒಂದು ಪ್ಯಾಕೇಜಲ್ಲಿ ಒಳಗಡೆ ಅಂದರೆ ಒಂದು ಗಂಟು ಕಟ್ಟಿ ನಮ್ಮ ಒಂದು ಆಸ್ತಿ ಇಟ್ಟಿದ್ದೀವಲ್ಲ ಒಳಗಡೆ ಮೆಮೊರೀಸ್ದು, ಅದು it's very short ಅನಿಸುತ್ತೆ. I don't think long journey ಆಗಿದೆ ಅನ್ನೋದು. ಇನ್ನೂ ತುಂಬ ಮಾಡೋದಿದೆ.
ಈ ಪ್ಯಾನ್ ಇಂಡಿಯಾ ಮತ್ತು ಪ್ಯಾನ್ ಇಂಡಿಯಾ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ಪ್ಯಾನ್ ಇಂಡಿಯಾ ಸಿನಿಮಾಗಳು, ಪ್ಯಾನ್ ಇಂಡಿಯಾ ಸಿನಿಮಾ ಒಳ್ಳೆಯದು.
ಒಳ್ಳೇದಲ್ವಾ? ಹಾಂ, ನನ್ನ ಪ್ರಕಾರ ತುಂಬ ಒಳ್ಳೆಯದು.
ಒಳ್ಳೆಯದು. ಬಟ್ ಎಲ್ಲ ಕೂಡ ನಾವು ಅಲ್ಲೇ ಹೋಗ್ತೀವಿ, ಅಲ್ಲೇ ಹೋಗ್ತೀವಿ, ಪ್ಯಾನ್ ಇಂಡಿಯಾದ ಹಿಂದೆನೇ ಹೋದರೆ ಇಲ್ಲಿ ಲೋಕ
ಇಲ್ಲ, ಅಲ್ಲೇ ಹೋಗ್ತೀವಿ ಅನ್ನೋ ಕಾನ್ಸೆಪ್ಟ್ ರಾಂಗು. ಅಲ್ಲೇ ಹೋಗದೆ ಇಲ್ಲೇ ಮಾಡ್ಬೋದು. ಇವಾಗ ನಾವು ಸಿನಿಮಾ is universal.
ಹೌದು.
ಈಗ ನಾವು ಎಷ್ಟೊಂದು ಯೂಟ್ಯೂಬ್ನಲ್ಲಿ ನಾನು ತೆಗೆದು ನೋಡ್ತಾ ಇರ್ತೀನಲ್ಲ, ನನ್ನ ಲಿಸ್ಟಲ್ಲಿ ಬರೀ ಅದು ಶಾರ್ಟ್ ಫಿಲ್ಮ್ಸ್ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಎಷ್ಟೆಷ್ಟೋ ಹೊಸ ಹುಡುಗರು ಮಾಡಿರ್ತಾರೆ, ಎಲ್ಲೋ ಕೂತ್ಕೊಂಡು ಮಾಡಿರ್ತಾರೆ. ನನಗೆ ಕೆಲವೊಂದು ಸಲ ಏನೋ ಒರಿಸ್ಸಾದಲ್ಲಿ ಕೂತ್ಕೊಂಡು ಮಾಡಿದ್ರೆ ಶಾರ್ಟ್ ಫಿಲ್ಮ್ಸ್ ಬರುತ್ತೆ, ಇಲ್ಲಿ ಗುಜರಾತಲ್ಲಿ ಕೂತ್ಕೊಂಡು ಮಾಡಿದ್ರೆ ಶಾರ್ಟ್ ಫಿಲ್ಮ್ಸ್ ನನಗೆ ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯೂಟ್ಯೂಬ್ನಲ್ಲೇ ಶಾರ್ಟ್ ಫಿಲ್ಮ್ ಮಾಡಬೇಕಾದ್ರೆ ಅವ್ರೇನು ಪ್ಯಾನ್ ಇಂಡಿಯಾ ಅಂತ ಮಾಡಿದ್ರ?
ಹೌದು.
ಇಲ್ಲ ತಾನೇ. See, it is the interest of the audience. ನನಗೆ ಅದೆಲ್ಲ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ನನಗೆ ಅದು ಬರ್ತಾ ಇರುತ್ತೆ.
ಹ್ಞೂ
ಈಗ ಅದೇ ಥರ ಸಿನಿಮಾ ಹಾಗೆ ಆಗಿದೆ. ಈಗ ಆ ಕಂಟೆಂಟ್ ಇಷ್ಟ ಆಗಿದೆ ಅಂದರೆ ಗೊತ್ತಿಲ್ಲದೆ ಅದು ಹೋಗುತ್ತೆ. ಇವತ್ತು ನಮಗೆ OTT platforms ಆಗಿರ್ಬೋದು,
ಹ್ಞೂ
ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ವರ್ಡ್ ಆಫ್ ಮೌತ್ ಅದು ಹಂಗೆ ಹರಡುತ್ತೆ. ಆ ಕಂಟೆಂಟ್ ಆ ಥರ ರೀಚ್ ಆಗೋ ಥರ ಇದ್ದರೆ ಅದು ತಾನಾಗೆ ಆಗುತ್ತೆ.
ಹ್ಞೂ
ಎಫರ್ಟ್ ಹಾಕಿ ನಾವು ಇದು ಮಾಡಬೇಕು ಅಂತಂದರೆ ಅಫ್ಕೋರ್ಸ್ ಅದಕ್ಕೊಂದು ಪ್ರೊಡ್ಯೂಸರ್ ಸ್ಟ್ರೆಂತ್ ಅನ್ನೋದು ಬೇಕಾಗತ್ತೆ.
ಹ್ಞೂ from ಹ್ಞೂ ಹೌದು.
ಈಗ ಮೊನ್ನೆ Su From So cinema is very minimal budget ಅಲ್ವಾ? ಈಗ ಅದು ಹೋಯ್ತು, ಎಲ್ಲ ಕಡೆ ರೀಚ್ ಆಯಿತು, ಬಾಲಿವುಡಲ್ಲೆಲ್ಲ ಹೆಸರು ಮಾಡಿದ್ರು.
ಹ್ಞೂ
ಅದನ್ನೇ ಪ್ರಯತ್ನ ಮಾಡಿ ಪ್ಯಾನ್ ಇಂಡಿಯಾ ಮಾಡ್ಬೇಕಂತ ಮಾಡಿದ್ದಲ್ವಲ್ಲ.
ಅದಾಗೆ ಆಗಬೇಕು.
ಹಾಂ, ಇವತ್ತು ಆ ಕೆಪಾಸಿಟಿ ಇದೆ, ಆ ಪೊಟೆನ್ಷಿಯಲ್ ಇದೆ. ಸಿನಿಮಾ ಅನ್ನೋ ಒಂದು ಮೀಡಿಯಮ್ಮಿಗೆ ಆ ಪೊಟೆನ್ಷಿಯಲ್ ಇದೆ. If you make it honestly, if you make it with strong contents, ಅದು ಹೋಗುತ್ತೆ ತಾನಾಗೆ.
ಹ್ಞೂ ಹ್ಞೂ
ಅದು ಹೋದಷ್ಟು ನಿರ್ಮಾಪಕರಿಗೆ ಒಳ್ಳೆಯದು, ಆರ್ಟಿಸ್ಟ್ ರೆಕಗ್ನೈಸೇಷನ್ ಒಳ್ಳೆಯದು, ಎಲ್ಲ ಕಡೆ ಜನಕ್ಕೆ ಗೊತ್ತು ಅಂದರೆ ಆರ್ಟಿಸ್ಟ್ ಗೊತ್ತಾಗ್ತಾರೆ, ಟೆಕ್ನಿಷಿಯನ್ಸ್ ಗೊತ್ತಾಗ್ತಾರೆ, ನಿರ್ಮಾಪಕನಿಗೆ ಅಷ್ಟು ಹಣ ಬರುತ್ತೆ.
ಹ್ಞೂ ಹ್ಞೂ
So cinema is growing.
ಹೌದು
So ಆ ಪಾಸಿಟಿವ್ ಆ್ಯಟಿಟ್ಯೂಡ್ನಲ್ಲಿ ಆಪ್ಟಮಿಸ್ಟಿಕ್ ಆಗಿ ಥಿಂಕ್ ಮಾಡಿ.
ಸರ್. ಈ ಕೃಷ್ಣ, ಈ ರಾಧೆ, ಇವೆಲ್ಲವೂ ಕೂಡ ನಮ್ಮ ಅಜಯ್ ರಾವ್ ಸರ್ಗೆ ತುಂಬ ಸಮೀಪ. ಏನೇ ಆದರೂ ಒಂದು ಕನೆಕ್ಷನ್ ಇದ್ದೇ ಇರುತ್ತೆ ಅನ್ನೋ ಥರ. ಈ ಸಿನಿಮಾ ಟೈಟಲ್ ಕೂಡ ರಾಧೇಯ. ಈ ಟೈಟಲ್ ಕೂಡ ರಾಧೇಯ ಆದ ತಕ್ಷಣ ನೀವೇನು ಅನ್ಕೊಂಡ್ರಿ ಸರ್?
ಅಲ್ಲ, ಇಲ್ಲಿ ರಾಧೇಯ ಅನ್ನೋದು ಅರ್ಥ ಬಂದು ಕರ್ಣನಿಗೆ ಇನ್ನೊಂದು ಹೆಸರು, ಅವ್ರ ತಾಯಿ ಹೆಸರು ಕೂಡ ರಾಧೇನೆ.
ಹೌದು, ಹೆಸರು ಹೌದು. ಹೌದು.
ಬಟ್ ಅಂದರೆ ಒಳಗಡೆ
ಆ ಕರ್ಣನಿಗೆ ಈ ಕರ್ಣಂಗೆ ಏನು ಸಂಬಂಧ ಅಂತ?
ಕರ್ಣ.
ಬೇರೆ ಬೇರೆ ತ್ಯಾಗಗಳಿದ್ದಾವೆ. ಅಂದರೆ ತ್ಯಾಗಕ್ಕೊಂದು ರೆಫರೆನ್ಸ್ ಕೊಟ್ಟಿರ್ತಕ್ಕಂಥದ್ದು. ಒಬ್ಬ ಮನುಷ್ಯ ತನಗೇನು ಬೇಕು ಅನ್ನೋ ಸ್ವಾರ್ಥ ಇಲ್ಲದೆ ಬೇರೆಯವ್ರಿಗೆ ಕೊಡುಗೆ ಕೊಡ್ತಾ ಹೋಗ್ತಾನಲ್ಲ, ಸೊ ಅದನ್ನು ಅಂದರೆ ಒಂದು ರೀತಿ ಕರ್ಣನಿಗೆ ಹೋಲಿಸ್ಬೋದು ಅನ್ನೋ ಒಂದು ಪಾಯಿಂಟ್ ಅಷ್ಟೇ.
ಓಕೆ ಸರ್, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಸರ್? ತುಂಬ ರಾಧೇಯ ಅಂತ ಬಂದಾಗ ನೆನಪಿನಲ್ಲಿ ಉಳಿಯುವಂಥ ವಿಚಾರ ಏನು ಸರ್ ನಿಮಗೆ? ಸದಾ ನೆನಪಲ್ಲಿ ಉಳಿಯುತ್ತಪ್ಪ ಈ ಸಿನಿಮಾದು, ನನಗೆ ಇದು ಮುಗ್ದ್ರೂ ಕೂಡ ಆ ಟೈಟಲ್ ಕೇಳಿದ ತಕ್ಷಣ ನನಗೆ ಈ ಅಂಶ ನೆನಪಲ್ಲಿ ಉಳಿಯುತ್ತೆ ಅನ್ನೋದು ಬಂದರೆ ಏನು ನೆನಪು ಉಳಿಯುತ್ತೆ ಅಂತ ಹೇಳಿ?
Character itself, I am in love with the character. First ಒಬ್ಬ ಆರ್ಟಿಸ್ಟ್ ಆ ಕ್ಯಾರೆಕ್ಟರ್ನ ಪ್ರೀತಿಸಿದರೆ ಅದು ಆ ಕ್ಯಾರೆಕ್ಟರ್ ನನ್ನ ಒಳಗಡೆ ಹೋಗೋಕ್ಕೆ ಸಾಧ್ಯ. ರಾಧೇಯ ಅಂತ ಬಂದ ಕೂಡಲೇ ನನಗೆ ನನ್ನ ಕ್ಯಾರೆಕ್ಟರ್, ಇಡೀ ಕ್ಯಾರೆಕ್ಟರ್ ನನಗೆ it's very close to my heart.
Okay, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಸರ್?
ಶೂಟಿಂಗ್ ಮಾಡಿದ್ದು ನಾವು ಬಹುತೇಕ ಬೆಂಗಳೂರಲ್ಲಿ ಆ್ಯಂಡ್ ಶಿವಮೊಗ್ಗ ಜೈಲಲ್ಲಿ, ಸುಮಾರು ಸೆಟ್ಗಳಲ್ಲೇ ಕೆಲಸ ಮಾಡಿರ್ತಕ್ಕಂಥದ್ದು. ಸಿನಿಮಾ ಅದೇ ಥರ ಡಿಮ್ಯಾಂಡ್ ಮಾಡ್ತಾಯಿತ್ತು. ಜೈಲ್ ಆಗಿರ್ಬೋದು ಅಥವಾ ಇಂಟ್ರಾಗೇಷನ್ ರೂಮ್ ಆಗಿರ್ಬೋದು, ನನ್ನ ಮನೆ ಆಗಿರ್ಬೋದು, ಸೋನಲ್ ಅವ್ರ ಮನೆ ಆಗಿರ್ಬೋದು, ಆ್ಯಂಡ್ ಈವನ್ ಕಿಲ್ಲಿಂಗ್ಸ್ ಬ್ಯಾಕ್ಗ್ರೌಂಡಲ್ಲಿ ಮಾರ್ಕೆಟ್ ಅಟ್ಮಾಸ್ಫಿಯರ್, ಇದೆಲ್ಲನೂ ನಾವು ಸ್ಟುಡಿಯೋಸಲ್ಲೇ ಸೆಟ್ಟಲ್ಲೇ ಮಾಡಬೇಕಾಗಿತ್ತು.
ಓಕೆ, ತಾರಾ ಬಳಗದ ಬಗ್ಗೆ ಹೇಳೋದಾದರೆ ಸರ್?
ಯಾ, ಸೋನಲ್ ಅವರಿದ್ದಾರೆ, ಗಿರಿ ಅವರಿದ್ದಾರೆ, ಅರವಿಂದ್ ಅವರಿದ್ದಾರೆ, ಹಾಂ, ಧನ್ಯ ಬಾಲಕೃಷ್ಣ ಅವರಿದ್ದಾರೆ. So all wonderful artist.
ಈ ಶೂಟಿಂಗ್ ಅಂತ ಬಂದಾಗ ನೀವಾಗಲೇ ಹೇಳಿದ ಪಾತ್ರ ಬಿಟ್ಟು ಈಗ ಏನೋ ಒಂದು ಬೇರೆ ಎಲ್ಲಿ ಈ ಶೂಟಿಂಗ್ ಸ್ಪಾಟಲ್ಲಿ ಏನೋ ಒಂದು ಆಗಿರುವಂಥದ್ದು ಫನ್ ಇನ್ಸಿಡೆಂಟ್ ಆಗಿರ್ಬೋದು, ಅದು ಇನ್ನೊಂದು ಯಾವುದೋ ನೆನಪಲ್ಲಿದೆಯಾ, ಏನೋ ಇದ್ದರೆ ಹೇಳಬಹುದಾ ಅಂತ ಹೇಳಿ.
ಫನ್ ಇನ್ಸಿಡೆಂಟ್ಸ್ ಅಂತ ಏನಿಲ್ಲ, ಇಂಜುರೀಸ್ ತುಂಬ ಆಗಿದೆ ಅಷ್ಟೇ. ಬಟ್ ಆಲ್ ಫಾರ್ ಎ ಏನು ಗುಡ್ ರೀಸನ್. ಖುಷಿ ಅನಿಸುತ್ತೆ, ಓಕೆ ಈ ಸಿನಿಮಾದಲ್ಲಿ ಈ ಥರದ್ದೆಲ್ಲ ನಾವು ಎಫರ್ಟ್ ಹಾಕಿದ್ದೀವಿ ಅನ್ನೋ ಒಂದು ಕಾರಣಕ್ಕೆ. ಯಾವುದೇ ರೀತಿ ಅಂತ ಬೇಜಾರು ಅಂಥದ್ದೇನಿಲ್ಲ. ಬಟ್ ಫನ್ ಎಲಿಮೆಂಟ್ಸ್ ನಾನು ಸೆಟ್ಟಲ್ಲಿ I more of a serious guy. ನನಗೆ ಸಾಕಷ್ಟು ಜನ ಆ ಥರದ್ದೊಂದು ಅಪವಾದ ಹಾಕಿದ್ದಾರೆ, ಅಂದರೆ ಇವನು ಯಾವಾಗಲೂ ತುಂಬ ಸೀರಿಯಸ್ ಆಗಿರ್ತಾನೆ, ಕೋಪಿಷ್ಟ ಥರ ಕಾಣಿಸ್ತಾ ಇರ್ತೀನಿ. ಯಾಕಂದ್ರೆ ಮೋರ್ ಆಫ್ ಏನು too much into script, dialogues, ಆ ಆರ್ಟಿಸ್ಟ್ ಏನು ಹೇಳ್ತಾ ಇದ್ದಾರೆ. ಸೊ ನಾನು ಒಂದೇ ಪರ್ಫಾರ್ಮ್ ಮಾಡಿದ್ದಲ್ಲದೆ ಆ ಸಿನಿಮಾ ಸ್ಕೇಲಲ್ಲಿ ಅವ್ರು ಅದನ್ನು ಫಿಲ್ಮ್ ಮಾಡ್ತಾ ಇದ್ದಾರೆ. ನನಗೆ ಇದೆಲ್ಲ ಕಾನ್ಷಿಯಸ್ನೆಸ್ ಕಾಡ್ತಾ ಇರುತ್ತೆ. ಸೊ ನಾನು ಫನ್ ಎಲಿಮೆಂಟ್ಸ್ ಅಂದರೆ ಯೂಶಲಿ ಯಾವ ಸೆಟ್ಟಲ್ಲಾದರೂ ನಾಳೆ ದಿನ ಕಾಮಿಡಿ ಫಿಲ್ಮ್ ಶೂಟ್ ಮಾಡಿದ್ರೂ ಮೋಸ್ಟ್ಲಿ ಅಲ್ಲೂ ಇದೇ ಕಂಪ್ಲೇಂಟ್ ಬರುತ್ತೆ, ಇವ್ನು ತುಂಬ ಸೀರಿಯಸ್ ಇರ್ತಾನೆ ಅಂತ.
ಅಲ್ಲಿ ಕ್ಯಾಮ್ರಾ ಆನ್ ಆದ ತಕ್ಷಣ
ಕ್ಯಾಮ್ರಾ ಆನ್ ಇರಲಿ ಬಿಡಲಿ, ಸೆಟ್ಟಿಗೆ ಎಂಟ್ರ್ ಆದರೆ ನಾನು ಹಾಂ ಪ್ಯಾಕಪ್ ಆಗಿ ಹೋಗೋವರೆಗೂ ಆ ಸಿನಿಮಾದಲ್ಲೇ ಇರ್ತೀನಿ ನಾನು. ಸೊ ಫನ್ ಎಲಿಮೆಂಟ್ಸ್ ಅಜಯ್ ಹತ್ರ ಸ್ವಲ್ಪ ಕಷ್ಟ.
ಸರ್, ಮೊನ್ನೆ ಸುದ್ದಿಗೋಷ್ಠಿಯಿಂದ ನೀವು ಸ್ವಲ್ಪ ಕುಂಟ್ಕೊಂಡು ನಡೆಯೋದನ್ನು ನೋಡಿ ಅಭಿಮಾನಿಗಳು ಏನಾಯಿತು ಏನು ಅನ್ನೋ ಒಂದು ಪ್ರಶ್ನೆ ಇದೆ ಸರ್, ಏನಾಯಿತು ಅಂತ ನೀವೇ ಹೇಳೋದಾದರೆ?
ಇಲ್ಲ, ಒಂದು ಚಿಕ್ಕದು ACL tear ಆಗಿತ್ತು, ಒಂದು ಲಿಗಾಮೆಂಟ್ ಟೇರ್. ಅದು ತಾಯಿಗೆ ತಕ್ಕ ಮಗ ಟೈಮಲ್ಲೇ ಆಗಿತ್ತು, 7 years back. ಅದು ಪದೇ ಪದೇ ಅಂದರೆ ಈ ಸಿನಿಮಾಗೆ ಒಂದೇ ಅಂತನಲ್ಲ, ಆವಾಗವಾಗ ಏನಾದರೂ ಎಕ್ಸ್ಟ್ರಾ ಎಫರ್ಟ್ ಹಾಕಿದಾಗ ಅದು ಸ್ಲಿಪ್ ಆಗೋದು. ಆ್ಯಂಡ್ ಮೊನ್ನೆ ತುಂಬ ಸೀರಿಯಸ್ ಅಂದರೆ ಕಟ್ಸ್ ಆಯಿತು, ಅಂದರೆ ಆಲ್ ಲಿಗಮೆಂಟ್ಸ್ ಟೇರ್ ಆಯಿತು. ಸೊ ಒಂದು ಸರ್ಜರಿ ಹೋಗಬೇಕಾಯಿತು. ನಾವು I am fine.
ಹಾಡು ರಿಲೀಸ್ ಆಗಿದೆ ಸರ್, ಭಲೆ ಭಲೆ. ಹೇಳ್ಬೋದಾ ನಿಮ್ಮ ವಾಯ್ಸಲ್ಲಿ ಏನಾದರೂ ಅದನ್ನು?
ಆಗಲ್ಲ, ಸಾರಿ.
ಹಾಡಿಗೆ ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ಹಾಡು ಅಂತ ಹೇಳಿ ಕಮೆಂಟ್ಗಳೆಲ್ಲ ಓದ್ತಾ ಇದ್ದೆ. ಜನ ತುಂಬ ಪ್ರೀತಿ ತೋರಿಸ್ತಾ ಇದ್ದಾರೆ. ಹೇಳೋದಾದ್ರೆ ಏನು ಹೇಳ್ತೀರಿ ಸರ್? ಟೀಸರ್ ಕೂಡ ಚೆನ್ನಾಗಿದೆ, ನೀವು ಅದ್ಭುತವಾಗಿ ಕಾಣಿಸ್ಕೊಳ್ತಿದ್ದೀರಾ.
ಟೀಸರ್ ಬಗ್ಗೆ ನನಗೆ ಎಕ್ಸ್ಟ್ರಾರ್ಡಿನರಿ ರೆಸ್ಪಾನ್ಸ್ ಬಂತು. ಸಾಂಗ್ ಈಗ ತಾನೇ ರಿಲೀಸ್ ಆಗಿದೆಯಲ್ಲ, ಸೊ ಸ್ಲೋ ಇದು ಹೇಗೆ ಅಂತಂದರೆ ಆಲ್ವೇಸ್ ಮೆಲೋಡಿಯಸ್ ಸಾಂಗ್ ನಿಮಗೆ ರಾತ್ರೋರಾತ್ರಿ ಅದು ಹಿಟ್ ಆಗಲ್ಲ. ಅದು ಸ್ಲೋಲಿ ಸ್ಲೋ ಸ್ಲೋ ಪಾಯ್ಸನ್ ಥರ ಅದು ನಾವು ಗುನುಗ್ತಾ ಗುನುಗ್ತಾ
ಹೌದೌದು
ಆಮೇಲೆ ಎವರ್ ಗ್ರೀನಾಗಿ ಉಳಿಯೋಂಥ ಹಾಡುಗಳು.
ಹೌದೌದು.
ಸೊ ಅದು ನೋಡಬೇಕಿನ್ನು ಹೇಗೆ ಡೆವಲಪ್ ಆಗುತ್ತೆ, ಹೇಗೆ ತೊಗೊಳತ್ತೆ ಅನ್ನೋದು. ಬಟ್ ನಮಗೆ ಖುಷಿ ಇದೆ ನಾವು ಮಾಡಿರ್ತಕ್ಕಂಥದ್ದು.
ಹ್ಞೂ
But very spontaneous response, immediate response ಬಂದಿರತಕ್ಕಂಥದ್ದು ಟೀಸರಿಗೆ.
ಹ್ಞೂ ಹೌದು.
ಏ ನೀನೇನ ಅದು, ನೀವೇನ ಅದು, ಅದು ಕಣ್ಣೇನು ಹಂಗಿದೆ, ಕೂದಲೇನಾಗಿದೆ, ಈ ಥರ ಆ್ಯಟಿಟ್ಯೂಡ್, ಅದೇನೋ ಬಿರಿಯಾನಿ ತಿನ್ಬೇಕಾದ್ರೆ ಆ ಥರ ಸ್ಮೈಲ್ ಹೆಂಗೋ ಮಾಡಿದೆ ನೀನದು, ಹಂಗಂತ.
ಯಾಕೆ ಇಷ್ಟ ಆಯಿತು ಸರ್ ಕ್ರೈಮ್ ರಿಪೋರ್ಟರ್ ನಿಮಗೆ?
ಏನೇನು?
ಕ್ರೈಮ್ ರಿಪೋರ್ಟರ್ನ ಯಾಕೆ ಪ್ರೀತಿಸಿದ್ರಿ ಅಂತ ಪಿಕ್ಚರ್ ನೋಡಿ?
ಹಾಂ, ರಾಧೆಯ ಕ್ಯಾರೆಕ್ಟ್ರಿಗೆ ಕೇಳಬೇಕದು ಪಿಕ್ಚರಲ್ಲಿ ಕ್ರೈಮ್ ರಿಪೋರ್ಟ್.
ಅದು ರಾಧೆ ಕ್ಯಾರೆಕ್ಟರ್ಗೆ ಕೇಳ್ತಾ ಇರೋದು ಸರ್. ಎಸ್, ಎಷ್ಟು ಹಾಡುಗಳು, ಎಷ್ಟು ರೊಮ್ಯಾಂಟಿಕ್ ಸೀನ್ಗಳು ಏನೇನಿದೆ ಅಂತ ಸರ್ ಹೇಳೋದಾದ್ರೆ, ಇದು ಫೈಟ್ ಎಷ್ಟಿದೆ?
ಅಲ್ಲ, more of action and emotions, action along with emotions ಇರ್ತಕ್ಕಂಥದ್ದು.
ಹ್ಞೂ
ಸಾಂಗ್ಸು ರೊಮ್ಯಾನ್ಸ್ ತುಂಬ ಕಡಿಮೆ ಇದೆ.
ಹ್ಞೂ
ಅಂದರೆ more of physical romance, there is purity in love. ನಿಮ್ಮ ಬಹಳ ಪವಿತ್ರತೆಯಿಂದ ಪ್ರೀತಿ ಎಕ್ಸ್ಪ್ರೆಸ್ ಮಾಡುವಂಥ ಸನ್ನಿವೇಶಗಳಿದ್ದಾವೆ. ಎಷ್ಟೊಂದು ಲವರ್ಸಿಗೆ ಕೂಡ ಫೀಲ್ ಆಗುತ್ತೆ. ಕೆಲವೊಂದು ವಿಚಾರಗಳು ಗಂಡ ಹೆಂಡ್ತಿಗೆ ಹೇಳ್ಕೊಳಕ್ಕಾಗಿರಲ್ಲ, ಹೆಂಡ್ತಿ ಗಂಡನಿಗೆ ಹೇಳ್ಕೊಳಕ್ಕಾಗಿರಲ್ಲ. ಎಮೋಷನ್ಸ್ ಅಲ್ಲೇ ಸತ್ತೋಗ್ಬಿಟ್ಟಿರ್ತವೆ.
ಹೌದೌದು.
ಬಹಳಷ್ಟು ಪ್ರೀತಿ ಇರುತ್ತೆ, ಕೂಗಿ ಕೂಗಿ ಹೇಳಬೇಕು ಅನ್ನಿಸ್ತಾ ಇರುತ್ತೆ, ಅದನ್ನು ಹೇಳೋಕ್ಕಾಗಿರಲ್ಲ. ಸೊ ಆ ಥರದ್ದು ಎಮೋಷನ್ಸ್ ಕಾಡುತ್ತೆ ಇಲ್ಲಿ.
ಹ್ಞೂ
More of romance, unfinished showing of love ಇರುತ್ತಲ್ಲ, ಅದು ಈ ಸಿನಿಮಾದಲ್ಲಿ ತೋರಿಸುತ್ತೆ.
ಎಸ್ ಸರ್, 21ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಮತ್ತೆ ಟ್ರೈಲರ್ ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗುತ್ತೆ, ನಾವು ಕೂಡ ಕಾಯ್ತಾ ಇದ್ದೀವಿ. ಜನರಿಗೆ ಹೇಳ್ಬಿಡಿ ಸರ್, 21ಕ್ಕೆ ಬರ್ತಾ ಇದ್ದೀವಿ, ಕಾದು ನೋಡಿ, ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಿ ಸರ್.
21ಕ್ಕೆ ರಾಧೇಯ ಸಿನಿಮಾ ಬರ್ತಾ ಇದೆ. ಆ್ಯಂಡ್ thank you ಎಲ್ರಿಗೂ. ಯುದ್ಧಕಾಂಡ ಸಿನಿಮಾಗೆ ಒಂದು ದೊಡ್ಡ ಗೆಲುವು ಕೊಟ್ಟಿದ್ದೀರಾ, ಪ್ರಶಂಸೆ ಕೊಟ್ಟಿದ್ದೀರಾ. ಆ್ಯಂಡ್ ಅದೇ ಪ್ರಯತ್ನದಲ್ಲಿ ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ರಾಧೇಯ ಸಿನಿಮಾನೂ ನಿಮಗೆ ಅಷ್ಟೇ ಇಷ್ಟ ಆಗುತ್ತೆ, ಅಷ್ಟೇ ಮೆಚ್ತೀರಾ, ಹೆಮ್ಮೆ ಪಡ್ತೀರಾ ಅನ್ನೋ ಒಂದು ಭಾವನೆಯಿಂದ 21ನೇ ತಾರೀಕು ರಾಧೇಯ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ರಾಧೇಯ ಸಿನಿಮಾನ ನೋಡಿ. Thank you so much.
Yes sir, thank you so much. Zee Kannada News ಕಡೆಯಿಂದಲೂ ಕೂಡ ನಿಮಗೆ ಈ ಸಿನಿಮಾಗೆ ಆಲ್ the best sir. ಮುಂದಿನ ಜರ್ನಿಗೂ ಕೂಡ all the best sir.
Thank you, thank you so much.
Yes ವೀಕ್ಷಕರೇ, ಇದು ಅಜಯ್ ರಾವ್ ಸರ್ ಅವರ ಮಾತುಗಳು. ಇದೇ ನವೆಂಬರ್ 21ಕ್ಕೆ ಬಹುನಿರೀಕ್ಷೆಯ ರಾಧೇಯ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡೋಣ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.